ಬಾಸ್ ಮನೆಯಲ್ಲಿ ಇವಾಗ ನಾವು ನೋಡೋದೊಂದು ಅಂದರೆ ಜನ ಆ, ಭವ್ಯ ಮತ್ತು ತ್ರಿವಿಕ್ರಮ್ ಜೋಡಿ ಲವರ್ಸ್ ಅನ್ನೋ ಥರ ಹೊರಗಡೆ ಪೋರ್ಟ್ರೇ ಆಗಿದೆ. ಬಟ್ ಆ್ಯಕ್ಚುಲ್ ಆಗಿ ನೀವು ಕಂಡಂತೆ ಅವ್ರು ಹೇಗೆ ಅಥವಾ ಮನೆ ಮಂದಿ ಕಂಡಂತೆ ಅವ್ರು ಹೇಗೆ ಅಂತ?
<laughs> ಅಂದರೆ ತ್ರಿವಿಕ್ರಮಣ್ಣಂಗೆ ನಾನು ಸ್ವಲ್ಪ ಕ್ಲೋಸ್ ಇದ್ದೆ, ಭವ್ಯಗೂ ನಾನೇ ಸ್ವಲ್ಪ ಕ್ಲೋಸ್ ಇದ್ದಿದ್ದು. ವಿಕಿಯಣ್ಣ ನನ್ನ ಹತ್ರ ಹೇಳ್ಕೊಳ್ಳೋರು, ಎಲ್ಲವನ್ನು ಸಹ ಹೇಳ್ಕೊಳ್ಳೋರು. ಆ ಬಾಂಧವ್ಯದ ವಿಚಾರ ಬಂದಾಗ ವಿಕಿಯಣ್ಣ ತುಂಬ ಮೆಚೂರ್ಡ್ ಇದ್ದಾರೆ. ಸೊ ಆ ವಿಚಾರದಲ್ಲಿ ನನಗೇನು ಇದಿಲ್ಲ, ಫ್ರೆಂಡ್ಶಿಪ್ ಅಂತಲೇ ಅವರು ಹೇಳ್ತಾಯಿದ್ರು. ಒಂದಷ್ಟು ಭಾವನೆಗಳನ್ನು ವಿಕಿಯಣ್ಣ ಹಂಚ್ಕೊಂಡಿದ್ದಾರೆ. ಹಂಚ್ಕೊಂಡ ನಂತರ ನನ್ನ ಹತ್ರ ಬಂದು ಹೇಳಿದ್ದಾರೆ ಕೂಡ, ಅಕ್ಕ ನಾನೊಂದಷ್ಟು ಆಯ್ಕೆಗಳನ್ನು ಮುಂದಿಟ್ಟಿದ್ದೀನಿ, ಸೊ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ನಾನು ಈಗ ಹೇಳ್ಕೊಳ್ಳದೆ ಹೋದರೆ ಮುಂದೆಲ್ಲೋ ಒಂದು ಒಂದು ದಿನ ನಾನು ಅವಳ ನಾಟಕಕ್ಕೋಸ್ಕರ ಬಳಸ್ಕೊಂಡೆ ಅನ್ನೋ ತಪ್ಪು ಕಲ್ಪನೆ ಬರಬಾರ್ದು. ಹಾಗೆ ನನಗೆ ಮನಸ್ಸಲ್ಲಿ ಏನಿದೆ ಅದನ್ನು ನಾನು ಹೇಳಿದ್ದೀನಿ. ನನಗೆಲ್ಲೋ ಒಂದು ಪ್ರಾಮಾಣಿಕವಾಗಿರುವಂತಹ ಸ್ನೇಹ ಅವಳ ಕಡೆಯಿಂದ ಸಿಕ್ತು, ಹಾಗಾಗಿ ನಾನು ಅದನ್ನು ಹೇಳ್ಕೊಂಡಿದ್ದೀನಿ, ನನಗಿಷ್ಟ ಆಗಿದ್ದನ್ನು ನಾನು ಹೇಳ್ಕೊಂಡಿದ್ದೀನಿ, ಮುಂದಿನ ಆಯ್ಕೆ ಅವಳಿಗೆ ಬಿಡ್ತೀನಕ್ಕ ನಾನು ಅಂತ ಅವರು ನನ್ನ ಹತ್ರ ಹಂಚ್ಕೊಂಡಿದ್ರು.
ಹ್ಮ್. ಹ್ಮ್.
ಹಾಗಾಗಿ ಆ ಭಾವನೆನೆಲ್ಲ ಅವಳ ಕಡೆಯಿಂದ ಏನು ರೆಸ್ಪಾನ್ಸ್ ಬಂದಿದೆ ಅದೆಲ್ಲವೂ ಅವ್ರ ವೈಯಕ್ತಿಕ ಬದುಕಿನ ಆಯ್ಕೆ. ಆದರೂ ನಾನೀಗೇನೋ ಹೇಳಿ ಅವ್ರ ವೈಯಕ್ತಿಕ ಬದುಕಿಗೆ ಧಕ್ಕೆ ಆಗಬಾರ್ದು, ಅವ್ರು ಹೋಗಿ ಹೊರ ಪ್ರಪಂಚದಲ್ಲಿ ಯಾವ ರೀತಿಯ ಬದುಕಿದೆ ಅನ್ನೋದು ನನಗೂ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ನಾನು ಅದ್ರ ಬಗ್ಗೆ ತೀರಾ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ.
ಹ್ಮ್. ಹ್ಮ್.
ಆ ಭಾವನೆಗಳು ಸಹಜವಾಗಿ ಹುಟ್ಟಬಹುದು. ಮತ್ತು ತ್ರಿವಿಕ್ರಮಣ್ಣ ಹೇಗೆ ಅಂತ ಕೇಳಿದ್ರೆ ಯಾರನ್ನೂ ನಿರೀಕ್ಷಿಸದೆ ಒಬ್ಬರ ಜೊತೆಗಿರಬಲ್ಲಂಥ ವ್ಯಕ್ತಿ. ಈಗ ನನ್ನ ನನಗೂ ಅವರ ಹೇಳಿ ಹೇಳಿದ್ದನ್ನೇ ಮುಂಚಿನ ದಿನ ನಾನೇ ಎಲ್ಲಿ ಶನಿವಾರದ ಶುಕ್ರವಾರ ರಾತ್ರಿ ಕೂತ್ಕೊಂಡು ನಾನು ವಿಕಿಯಣ್ಣ ಇದೇ ಭವ್ಯನ ಹತ್ರ ಮಾತಾಡಿ ಬಂದಮೇಲೆ ನನ್ನ ಹತ್ರ ಬಂದು ಇಡೀ ರಾತ್ರಿ ಕೂತ್ಕೊಂಡು ಮಾತಾಡ್ತಿದ್ವಿ. ಆವಾಗಲೂ ಅಣ್ಣ ಹೇಳಿದ್ದಷ್ಟೇ, ಅಕ್ಕ ಯಾವುದೇ ಸಂಬಂಧ ಇರ್ಬೋದು, ನಾನು ನಿರೀಕ್ಷೆ ಮಾಡದೆ ಅವ್ರ ಜೊತೆಗಿರ್ತೀನಿ, ನಾನು ಅವರಿಂದ ಏನೂ ನಿರೀಕ್ಷೆ ಮಾಡಲ್ಲ, ನಾನೇನು ಕೊಡಬೇಕು ಅದನ್ನು ನಾನು ಕೊಡ್ತೀನಿ. ಅದು ಸ್ನೇಹ ಇರ್ಬೋದು, ನಿನಗೂ ಅಷ್ಟೇ, ನನ್ನ ಸ್ವಂತ ಅಕ್ಕನ ಜೊತೆಗೂ ನಾನು ಅಷ್ಟು ಕ್ಲೋಸ್ ಆಗಿಲ್ಲ, ನಿನ್ನ ಜೊತೆ ಅಷ್ಟು ಕ್ಲೋಸ್ ಆಗಿದ್ದೀನಿ, ನಾನು ನಿನ್ನ ನಿರೀಕ್ಷೆನೇ ಮಾಡದೆ ನಾನು ನಿನ್ನನ್ನು ಅಕ್ಕ ಅಂತ ಕರಿತೀನಿ, ಹಾಗೆ ಎಲ್ಲರ ಜೊತೆಗೂ ಇರ್ತೀನಿ.
ಹ್ಮ್. ಹ್ಮ್.
ಅದನ್ನು ವಾಪಸ್ ಕೊಡೋದು ಬಿಡೋದು ಅವರ ಆಯ್ಕೆ, ಕೊಡಲಿಲ್ಲ ಅಂದ್ರೆ ನಾನೇನು ಅದನ್ನು ಗಂಭೀರವಾಗಿ ತೊಗೊಳೋದಿಲ್ಲ, ಕೊಟ್ಟರೆ ಖುಷಿಯಿಂದ ತೊಗೊಳ್ತೀನಿ ಅಂತ ಹೇಳ್ತಾರೆ.
ಹ್ಮ್. ಇನ್ನೊಂದಂದರೆ ಒಂದು ಕಡೆ ಇಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ನ ಜೋಡಿಯಾಗಿ ನೋಡ್ತಿದ್ದಾರೆ, ಇನ್ನೊಂದು ಫ್ಯಾನ್ ಪೇಜೇ ಕ್ರಿಯೇಟ್ ಆಗಿಬಿಟ್ಟಿದೆ ಅಲ್ಲಿ ತ್ರಿಮೋಕ್ಷಿ ಅಂತ.
ಹ್ಞೂ
ಇದು ಎಲ್ಲಿಂದಪ್ಪ ಬಂತು ಅಂತ ನೋಡೋರ್ಗೆ ಅನಿಸ್ತಾ ಇದೆ. ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಲವ್ ಅಂದರೆ ಈ ಜೋಡಿಯಾಗಿ ನೋಡೋಕ್ಕೆ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಲ್ಲೇನೋ ಒಂದು ಮೊನ್ನೆ ಒಂದು ಡೈಲಾಗ್ ಸೀನ್ಸ್ ಎಲ್ಲ ತುಂಬ ಟ್ರೋಲ್ ಕೂಡ ಆಗ್ತಾ ಇದೆ ಅದು.
ಹೌದು,
ಸೊ ಇದ್ರ ಇವಾಗ ನೀವು ಬಂದು ನೋಡಿದಾಗ ಹಿಂಗಾಗ್ತಿತ್ತ ನಮಗೆ ಅಂತ ನಿಮಗೂ ಅನಿಸಿರತ್ತೆ ಇದ್ರ ಬಗ್ಗೆ.
ತುಂಬ ಶಾಕ್ ನನಗೆ ಅದನ್ನು ನೋಡಿದಾಗ, ಸಿಕ್ಕಾಪಟ್ಟೆ ಶಾಕ್. ಯಾಕಂದರೆ ಮೋಕ್ಷಿತಂಗೂ ತ್ರಿವಿಕ್ರಮಣ್ಣಂಗೂ ಆಗ್ತಾನೆ ಇರಲಿಲ್ಲ. ಮೋಕ್ಷಿತ ಯಾವತ್ತೂ ತ್ರಿವಿಕ್ರಮಣ್ಣನ ವಿಚಾರದಲ್ಲಿ ಏ ಸೂಪರು ಅನ್ನೋ ಥರ ಯಾವತ್ತೂ ಇದು ಮಾಡಿಲ್ಲ.
ಹ್ಮ್.
ನಡು ನಡುವಲ್ಲಿ ಅವ್ರ ನಡುವೆ ಇದು ಭಿನ್ನಾಭಿಪ್ರಾಯಗಳು ಸರಿಯಾಗಿದೆ ನಿಜ.
ಹ್ಮ್.
ತ್ರಿವಿಕ್ರಮಣ್ಣ ಹೇಗೆ ಅಂತ ಕೇಳಿದ್ರೆ, ಯಾರದೇ ಜೊತೆ ಯಾರೇ ಅವ್ರ ಬಗ್ಗೆ ಒಂದು ಈ ನೆಗೆಟಿವ್ ಅಭಿಪ್ರಾಯ ಅಂತ ಕೊಟ್ಟಾಗ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಇದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ.
ಹ್ಮ್.
ಆ ಪ್ರಯತ್ನವನ್ನು ಮೋಕ್ಷಿತ ಹತ್ರ ಕೂಡ ಮಾಡಿದ್ದಾರೆ ಅವರು.
ಹ್ಮ್.
ಅದರಿಂದ ಆಚೆಗೆ ತ್ರಿವಿಕ್ರಮಣ್ಣಂಗೆ ಏನು ಅಂದರೆ, ಈಗ ಮೋಕ್ಷಿತ ನಾನು ಇನ್ನೊಂದು ನೋಡಿದೆ, ತ್ರಿವಿಕ್ರಮಣ್ಣ ಮೋಕ್ಷಿತ ಹತ್ರ ಆಟ ಆಡಬೇಕು ನಿಮ್ಮ ಜೊತೆಗೆ ಅಂತ ಕೇಳಿದ್ದು.
ಹ್ಮ್.
ಅದು ಆ ವಿಚಾರದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಬಲ್ಲೆ, ಅವ್ರು ಯಾರೇ ಆಗಲಿ ಅವ್ರ ಬಗ್ಗೆ ಯಾರೋ ತಪ್ಪು ಅಭಿಪ್ರಾಯವನ್ನು ಹೇಳ್ತಿದ್ದಾರೆ ಅಂತಂದಾಗ ಅವರು ಅವ್ರ ಜೊತೆಗೆ ಕೂತು ಆಟ ಆಡಿ ಅವ್ರ ಜೊತೆಗೆ ಬೆರೆತು ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡುವಂಥ ವ್ಯಕ್ತಿ.
ಹೌದು, ಹೌದು.
ಆ ಪ್ರಯತ್ನ ಮಾಡಿದ್ದಾರೆ ಮೋಕ್ಷಿತಾ ಜೊತೆ ಬಿಟ್ಟು ಖಂಡಿತವಾಗ್ಲೂ ತ್ರಿವಿಕ್ರಮಣ್ಣಂಗೆ ಮೋಕ್ಷಿತಾ ಬಗ್ಗೆ ಆ ಅಭಿಪ್ರಾಯ ಇದೆ ಅಂತ ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ, ಅದು ಸಾಧ್ಯನೂ ಇಲ್ಲ. ನಾನು ನನಗೆ ವೈಯಕ್ತಿಕವಾಗಿ ನಾನು ವಿಕಿಯಣ್ಣನ ಜೊತೆ ತುಂಬ ಕ್ಲೋಸ್ ಇದ್ದೆ, ಮೋಕ್ಷಿತಾ ಜೊತೆ ಕೂಡ ತುಂಬ ಕ್ಲೋಸ್ ಇದೆ. ನಾನು ಡೇ ಒನ್ನಿಂದ ಕ್ಲೋಸ್ ಇದ್ದ ಕಾರಣಕ್ಕೆ ಮೋಕ್ಷಿತಾಗೆ ಏನು ಒಪಿನಿಯನ್ ಇದೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್.
ಅವ್ರದ್ದು ತ್ರಿವಿಕ್ರಮಣ್ಣನ ಜಗಳ ಆದಾಗ ಏನೇನು ಹೇಳಿದ್ದಾರೆ, ಆಗಲೂ ನಾನು ಅವ್ರ ಎರಡು ಟೀಮ್ಗಳ ನಡುವಲ್ಲಿ ನಾನು ನಿಂತಿದ್ದೆ, ಹಾಗಾಗಿ ಗೊತ್ತು.
ಹ್ಮ್.
ಅದಂತೂ ಖಂಡಿತ ಸುಳ್ಳು ಅಂತ ಹೇಳ್ತೇನೆ. ಬಟ್ ಅವರು ಅವರ ಆ್ಯಕ್ಟಿಂಗ್ನ ಅಭಿಮಾನಿಯಾಗಿದ್ದರು. ಅವರ ಅಮ್ಮ ವಿಕ್ಕಿ ಅಣ್ಣನ ಅಮ್ಮ ಮೋಕ್ಷಿತ ಅವ್ರ ಧಾರಾವಾಹಿಗಳನ್ನು ನೋಡ್ತಾ ಇದ್ದರು, ಹಾಗಾಗಿ ಅವರು ಆ್ಯಕ್ಟಿಂಗ್ನ ಅಭಿಮಾನಿಯಾಗಿದ್ದರು ಅಂತಷ್ಟೇ ನನಗೆ ಗೊತ್ತು.
ಹ್ಮ್. ಮತ್ತೊಂದು, ನೀವು ಬಿಗ್ ಬಾಸಲ್ಲಿ ಯಾವಾಗಲೂ ಹೇಳ್ತಾ ಇದ್ರಿ, ನನಗೆ ಟಾಸ್ಕ್ ಕೊಡಲ್ಲ, ಟಾರ್ಗೆಟ್ ಮಾಡ್ತಾರೆ ಇವರು, ಬರೀ ಉಸ್ತುವಾರಿ ಹಾಕಿ ರುಬ್ತಾರೆ ನನ್ನ ಅಂತ ನೀವು ಹೇಳ್ತಾ ಇದ್ರಿ. ನಿಮ್ಗೆ ಏನು ಬೇಡ ಆಗಿರುತ್ತೋ ಅದೇ ನಿಮಗೆ ಬರ್ತಾ ಇತ್ತು. ಸೊ ಈ ಕ್ಷಣಕ್ಕೆ ತನಕನೂ ನೀವು ಅಯ್ಯೋ ನನಗೆ ಟಾಸ್ಕ್ ಕೊಡದೆ ಕೊಡ್ದೇ ಹಾಗೆ ಇದು ಮಾಡಿಬಿಟ್ರಲ್ಲ ಅನ್ನೋ ಒಂದು ಅಸಮಾಧಾನ ಇದೆಯಾ ನಿಮಗೆ?
ತುಂಬ ಇದೆ ಅದು. ಅದು ಒಂದೇ ವಿಚಾರದಲ್ಲಿ ನಂಗೆ ಬಹಳ ಅಸಮಾಧಾನ ಇರೋದು. ಯಾಕೆಂದರೆ ಟಾಸ್ಕ್ಗಳ ವಿಚಾರದಲ್ಲಿ ನಾನು ನರಕದಲ್ಲಿದ್ದಾಗ ಎಷ್ಟು ಚೆನ್ನಾಗಿ ಆಡ್ತಾ ಇದ್ನೋ ಆ ಆಟವನ್ನು ಸ್ವರ್ಗಕ್ಕೆ ಬಂದಾಗ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹ್ಮ್.
ಯಾಕೆಂದರೆ ಅಲ್ಲಿ ಜನ ಜಾಸ್ತಿ ಆಯಿತು. ನರಕದಲ್ಲಿದ್ದಾಗ ಏಳು ಜನ ಇದ್ವು, ಎಲ್ಲರಿಗೂ ಆಟ ಸಿಗೋದು. ಸ್ವರ್ಗದಲ್ಲಿ ಹತ್ತು ಜನ ಇದ್ದರು, ಅದರಲ್ಲಿ ಎಲ್ಲೋ ಯಾರೋ ಏಳು ಜನ ಆಡಬೇಕಿತ್ತು.
ಹ್ಮ್.
ಆವಾಗ ಕೆಲವ್ರಿಗೆ ಆಟ ಸಿಗ್ತಿರ್ಲಿಲ್ಲ. ಸ್ವರ್ಗ ನರಕ ಒಂದಾದಾಗ ನನಗೆ ಸ್ವಲ್ಪ ಫಿಸಿಕಲಿ ನಾನು ಬೇರೆಯವ್ರ ಥರ ಫಿಟ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ನೋಡಿದಾಗಲೇ ಅನಿಸ್ತು ಅನ್ಸೋದೇನೋ. ಮತ್ತು ನನಗೆ ಫಿ ಟಾಸ್ಕ್ ಕೊಡಬೇಕು ಅಂದಾಗಲೂ ಪೊಸಿಷನಿಂಗ್ ಕೊಡೋವಾಗ ನಂಗೆ ತುಂಬ ಕಷ್ಟದ ಪೊಸಿಷನಿಂಗ್ ಕೊಡೋರು. ಆ್ಯಂಡ್ ಇದು ಅದ್ರ ನಂತರ ಈ ಆಟ ಅಂತ ಬಂದಾಗ ಏ ಎಲ್ಲರೂ ಫಿಕ್ಸ್ ಫಿಟ್ ಇದ್ದೀವಿ, ನೀ ಇವಳು ಉಸ್ತುವಾರಿ ಮಾಡಿಬಿಡಲಿ, ಮಾತಾಡೋದು ಬೇಕಾಗುತ್ತೆ ಉಸ್ತುವಾರಿಗೆ ಅನ್ನೋ ಥರ ಕೊಟ್ಬಿಡೋರು. ಅದೊಂದು ಕೊರಗು ನನಗೆ ಬಹಳ ಇದೆ. ಅದು ಈ ಕೊನೆ ವಾರ ಅಂತೂ ನಾನು ಏನಾದ್ರಾಗಲಿ ಫಿಸಿಕಲ್ ಟಾಸ್ಕ್ ಆಡಬೇಕು ಅಂತ ನಿಂತಿದ್ದಾಗಲೂ ನನ್ನನ್ನು ಅದರಿಂದ ಹೊರಗಡೆ ಇಟ್ಟಿದ್ದು ಬಹಳ ಬೇಜಾರಿದೆ. ಅದರಲ್ಲಿ ಆ ಆಟದಲ್ಲಿ ಒಂದು ಮಜಾ ಸಿಗುತ್ತೆ ಗೊತ್ತಾ, ಅದನ್ನು ಅನುಭವಿಸೋದಕ್ಕೆ ನಂಗೆ ಸಿಗಲಿಲ್ಲ ಅನ್ನೋ ಬೇಜಾರಿದೆ.
ಹ್ಮ್.